ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ, ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. ನಮೋ ನಮಃ ಸದ್ಗುರುಪಾದುಕಾಭ್ಯಾಂ. ನಮೋ ನಮಃ ಶಂಕರಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ. Shankarabhanu ಚಾನಲ್ ವೀಕ್ಷಕರು, ಸದ್ಗುರು ಭಕ್ತರು ಮತ್ತು ಪರಮ ಸಾತ್ವಿಕ ಸಜ್ಜನರು ಆಗಿರುವಂಥ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೀತಿಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಭಾರತ ದೇಶದ ಸಂಪತ್ತುಗಳು ನಾಲ್ಕು. ಈ ನಾಲ್ಕು ಕೂಡ ಗಕಾರದಿಂದ ಪ್ರಾರಂಭವಾಗುವಂಥ ಸಂಪತ್ತು. ಇದನ್ನು ಪ್ರತಿದಿನವೂ ಕೂಡ ಯಾರು ಮನಸ್ಸಿನಲ್ಲಿ ಅನುಸಂಧಾನ ಮಾಡುತ್ತಿರುತ್ತಾರೋ ಅಂಥವರಿಗೆ ಪುನರ್ಜನ್ಮ ನ ವಿದ್ಯತೆ, ಪುನರ್ಜನ್ಮವಿಲ್ಲ. ತುಂಬ ಸಿಂಪಲ್ ಮಾಡಾಕ್ಬಿಟ್ಟಿದ್ದಾರೆ. ಇದೊಂದು ಸುಭಾಷಿತ ಹೇಳ್ತೇನೆ. ಗೀತಾ ಗಂಗಾ ಚ ಗಾಯತ್ರಿ ಗೋವಿಂದೇತಿ ಚ ಹೃದಯ ಸ್ಥಿತೇ ಚತುರ್ಗಕಾರ ಸಂಯುಕ್ತೆ ಪುನರ್ಜನ್ಮ ನ ವಿದ್ಯತೆ.
ಚತುರ್ಗಕಾರ ಸಂಯುಕ್ತೆ, ನಾಲ್ಕು ಗಕಾರಗಳಿಂದ ಯಾವ ಮನುಷ್ಯನು ಕೂಡಿಕೊಂಡಿದ್ದಾನೆಯೋ, ಯಾವಾತನ ಮನಸ್ಸಿನಲ್ಲಿ ನಾಲ್ಕು ಗಕಾರಗಳ ಅನುಸಂಧಾನವಾಗುತ್ತಿರುತ್ತದೆಯೋ ಅಂಥವನಿಗೆ ಪುನರ್ಜನ್ಮವಿಲ್ಲ. ಎಷ್ಟು ಸಿಂಪಲ್ ಮಾಡಿಬಿಟ್ರು. ಯಾವ್ಯಾವುದು? ಗೀತಾ, ಗಂಗಾ ಚ ಗಾಯತ್ರಿ, ಗೋವಿಂದೇತಿ ಹೃದಯ ಸ್ಥಿತಿ. ಒಂದನೇದು ಭಗವದ್ಗೀತಾ. ಭಗವದ್ಗೀತೆಗೆ ಸಮಾನವಾಗಿರುವಂಥ ವೇದಾಂತ ಶಾಸ್ತ್ರವಿಲ್ಲ, ಭಗವದ್ಗೀತೆಗೆ ಸಮಾನವಾಗಿರುವ ಮೋಕ್ಷಶಾಸ್ತ್ರವಿಲ್ಲ. ಭಗವದ್ಗೀತೆಯು ಸಾಕ್ಷಾತ್ ಗೀತಾಚಾರ್ಯ ವಾಸುದೇವ ಭಗವಂತನ ಮುಖಾರವಿಂದದಿಂದ ನೇರವಾಗಿ ಅರ್ಜುನನಿಗೆ ಉಪದಿಷ್ಟವಾಗಿರುವಂಥ ಜ್ಞಾನಾಮೃತ. ಭಗವದ್ಗೀತೆಯನ್ನು ಯಾರು ಸ್ಮರಣೆ ಮಾಡ್ತಾರೋ, ಗೀತಾ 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 ಎಂದು ಗೀತಾ ಶಬ್ದವನ್ನು ಉಚ್ಚಾರಣೆ ಮಾಡುತ್ತಾ ಗೀತೆಯನ್ನು ಸ್ಮರಣೆ ಮಾಡುತ್ತಾ ಬಂದರೆ ಅಂತಃಕರಣ ಶುದ್ಧವಾಗುತ್ತದೆ. ಗೀತಾಸ್ಮರಣೆಯಿಂದ ಮನಸ್ಸು ಪವಿತ್ರವಾಗುತ್ತದೆ. ಗೀತಾಸ್ಮರಣೆಯಿಂದ ಮನಸ್ಸು ಅಂತರ್ಮುಖಗೊಂಡು ವೇದಾಂತ ಚಿಂತನೆಯನ್ನು ಮಾಡಬೇಕು ಅನಿಸುತ್ತೆ. ಆದ್ದರಿಂದ ಗೀತಾ ಗಕಾರದಿಂದ ಪ್ರಾರಂಭವಾಗುವಂಥ ಒಂದು ಶಬ್ದ. ಅನಂತರ ಗಂಗಾ, ಗಂಗಾ ಮಾತಾ, ಗಂಗಾ ನದಿ, ಗಂಗಾ ದೇವತಾ, ಗಂಗಾ ನದಿಗೆ ಸಮಾನವಾಗಿರುವಂಥ ವಸ್ತುವಿಲ್ಲ. ಭಾರತ ದೇಶದ ಭವ್ಯವಾದ ಸಂಪತ್ತು ಗಂಗಾ ನದಿ. ಗಂಗೋತ್ರಿಯಲ್ಲಿ ಹಿಮಾಲಯದಲ್ಲಿ ಹುಟ್ಟಿ ಸುಮಾರು ಮೂರು ಸಾವಿರ ಕಿಲೋಮೀಟರ್ ಹರಿದು ಕೋಟಿ ಕೋಟಿ ಮಾನವರನ್ನು ಉದ್ಧಾರ ಮಾಡುತ್ತಾ ಸಮುದ್ರವನ್ನು ಸೇರುತ್ತಿರುವಂಥ ಮಹಾನದಿ ಗಂಗಾ ನದಿ. ಗಂಗಾ ಗಂಗೇತಿ ಯೋ ಬ್ರೂಯಾತ್ ಯೋಜನಾನಾಂ ಶತಾದಪಿ ಮುಚ್ಯತೆ ಸರ್ವ ಪಾಪೇಭ್ಯಃ ವಿಷ್ಣುಲೋಕಂ ಸಗಚ್ಚತಿ ಅಂತ ಹೇಳ್ತಾರೆ. ಗಂಗಾ ಅಂದ್ಬಿಟ್ರೆ ಸಾಕಂತೆ, ನೂರಾರು ಯೋಜನ ದೂರದಿಂದ ಗಂಗಾ ಗಂಗಾ ಅಂದುಬಿಟ್ರೆ ಎಲ್ಲ ಪಾಪಗಳು ಪರಿಹಾರ. ಆದ್ದರಿಂದ ಗಂಗಾ ಎನ್ನುವ ಶಬ್ದ ಅತ್ಯಂತ ಪವಿತ್ರವಾದದ್ದು, ಗಕಾರದಿಂದ ಪ್ರಾರಂಭಗೊಳ್ಳುವಂಥ ಒಂದು ಶಬ್ದ. ಮೂರನೇದು ಗಾಯತ್ರಿ. ಗಾಯತ್ರೀ ಛಂದಸಾಂ ವೇದಮಾತರಂ. ಗಾಯತ್ರಿಗೆ ಹೆಸರು ವೇದಮಾತ, ಗಾಯತ್ರಿ ಹೆಸರು ಛಂದೋಮಾತ. ಎಲ್ಲ ಛಂದಸ್ಸುಗಳಲ್ಲೂ ಶ್ರೇಷ್ಠವಾದದ್ದು ಗಾಯತ್ರಿ. ಗಾಯತ್ರಿ ಮಂತ್ರ. ಗಾಯಂತಂ ತ್ರಾಯತೆ ಯಸ್ಮಾತ್ ಗಾಯತ್ರೀತ್ಯಭಿಧೀಯತೆ. ಗಾಯತ್ರಿ ಮಂತ್ರವನ್ನು ಪೂಜ್ಯರಾದ ಮಹರ್ಷಿಗಳು, ವಿಶ್ವಾಮಿತ್ರ ಮಹರ್ಷಿಗಳು ಸಹಸ್ರಾರು ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ಸೂರ್ಯ ಭಗವಂತನ ಅನುಗ್ರಹದಿಂದ ಹೊಂದಿದಂಥ ಮಂತ್ರ ಗಾಯತ್ರಿ ಮಂತ್ರ. ನಗಾಯತ್ರಿಯ ಪರೋ ಮಂತ್ರ, ಗಾಯತ್ರಿಗಿಂತ ಶ್ರೇಷ್ಠವಾದಂಥ ಮಂತ್ರವಿಲ್ಲ. ಈ ಗಾಯತ್ರಿ ಮಂತ್ರವನ್ನು ಪುರಶ್ಚರಣೆ ಮಾಡ್ತಾ ಇರಬೇಕು. ಓಂ ಭೂರ್ಭುವಸ್ಸುವಃ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಈ ಗಾಯತ್ರಿ ಮಂತ್ರದ ಪುರಶ್ಚರಣೆಯಿಂದ ಎಲ್ಲ ಪಾಪಗಳೂ ಪರಿಹಾರ, ಮನುಷ್ಯನು ಪವಿತ್ರಾತ್ಮನಾಗುತ್ತಾನೆ. ಗಾಯತ್ರಿ ಮಂತ್ರದ ಮೊಟ್ಟ ಮೊದಲನೇ ಅಕ್ಷರ ಗಕಾರ. ಆದ್ದರಿಂದ ಗಾಯತ್ರಿ ಮಂತ್ರವೂ ಕೂಡ ಅತ್ಯಂತ ಶ್ರೇಷ್ಠವಾದದ್ದು. ನಾಲ್ಕನೇದು ಗೋವಿಂದ. ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತಿ ಡುಕುರುೀಕರಣೆ ಎಂದಿದ್ದ ಶಂಕರಾಚಾರ್ಯ. ಗೋವಿಂದ ಎನ್ನುವ ಶಬ್ದ ಪವಿತ್ರವಾದದ್ದು. ಗಾಂ ವಿಂದತೀತಿ ಗೋವಿಂದ, ಭೂಮಿಯನ್ನು ಉದ್ಧಾರ ಮಾಡಿರುವಂಥವನು ಮತ್ತು ವೇದ ಪುರುಷ. ವೇದೈಷ ಸರ್ವೈರಹಮೇವ ವೇದ್ಯ ವೇದಾಂತಕೃತ ವೇದ ವಿದೇವ ಚಾಹಂ ಅಂತ ಹೇಳಿದ್ದಾನಲ್ವೇ. ವೇದೋದ್ಧಾರಕ, ವೇದ ಸಂರಕ್ಷಕ, ವೇದ ಸ್ವರೂಪಿಯಾಗಿರುವಂಥ ಗೋವಿಂದ ಅವನೇ ಸಾಕ್ಷಾತ್ ಮಹಾವಿಷ್ಣು, ಸಾಕ್ಷಾತ್ ಕೃಷ್ಣ ಪರಮಾತ್ಮ. ಇಲ್ಲಿ ಕೃಷ್ಣ ಅಂತ ಹೇಳದೆ ಗೋವಿಂದ ಅಂತ ಹೇಳಿದ್ದಾರೆ. ಹೀಗೆ ಗೀತಾ ಗಂಗಾಚ ಗಾಯತ್ರಿ ಗೋವಿಂದೇತಿ ಹೃದಯ ಸ್ಥಿತಿ, ಈ ನಾಲ್ಕು ಅಕ್ಷರಗಳನ್ನು ಸ್ಮರಣೆ ಮಾಡುತ್ತಾ ಅವುಗಳ ಅರ್ಥ. ಭಗವದ್ಗೀತಾ ಪವಿತ್ರವಾದ ವಸ್ತು. ಹದಿನೆಂಟು ಅಧ್ಯಾಯಗಳಿಂದ ಏಳುನೂರು ಶ್ಲೋಕಗಳಿಂದ ಕೂಡಿರುವಂಥ ಪರಮ ಪವಿತ್ರವಾಗಿರುವ ಜ್ಞಾನಗಂಗಾ ಭಗವದ್ಗೀತೆ. ಭಗವದ್ಗೀತಾ ಶಬ್ದವನ್ನೂ ಹೇಳೋಣ, ಭಗವದ್ಗೀತೆ ಅರ್ಥವನ್ನೂ ಕೂಡ ಅನುಸಂಧಾನ ಮಾಡ್ತಾ ಬಂದುಬಿಟ್ರೆ ಅವನಿಗೆ ಪುನರ್ಜನ್ಮವೇ ಇಲ್ಲ.
ಗೀತಾ, ಗಂಗಾ, ಗಾಯತ್ರಿ, ಗೋವಿಂದ ಈ ನಾಲ್ಕನ್ನು ಹೃದಯ ಸ್ಥಿತಿ, ನಮ್ಮ ಹೃದಯದಲ್ಲಿ ಯಾವಾಗಲೂ ಇಟ್ಕೊಂಡು ಸ್ಮರಣೆ ಮಾಡ್ತಾ ಬಂದರೆ, ಚತುರ್ಗಕಾರ ಸಂಯುಕ್ತೆ, ನಾಲ್ಕು ಗಕಾರಗಳಿಂದ ಕೂಡಿರುವಂಥ ಮನುಷ್ಯನಿಗೆ ಪುನರ್ಜನ್ಮನ ವಿದ್ಯತೆ, ಖಂಡಿತವಾಗಿ ಪುನರ್ಜನ್ಮವಿಲ್ಲ. ಏಕೆಂದರೆ ಈ ನಾಲ್ಕು ಗಕಾರಯುಕ್ತವಾಗಿರುವಂಥ ವಸ್ತುಗಳು ಪರಮ ಪವಿತ್ರವಾದ ವಸ್ತು. ಅವುಗಳ ಸ್ಮರಣೆ, ಅವುಗಳ ಮನನ, ಅವುಗಳ ಅನುಸಂಧಾನದಿಂದ ಅಂತಃಕರಣ ಶುದ್ಧವಾಗಿ ಆತ್ಮಜ್ಞಾನದ ಬೆಳಕು ಉಂಟಾಗಿ ಜ್ಞಾನದೀಪೇನ ಭಾಸ್ವತ ಎಂದಿದ್ದಾನೆ ಭಗವಂತ. ಅಂಥ ಜ್ಞಾನದೀಪವನ್ನು ಭಗವಂತ ಅನುಗ್ರಹ ಮಾಡುತ್ತಾನೆ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಪ್ರತಿ ದಿವಸ ಈ ಶ್ಲೋಕವನ್ನು ಜಪ ಮಾಡುತ್ತಾ ನಾಲ್ಕು ವಸ್ತುಗಳನ್ನು ಅನುಸಂಧಾನ ಮಾಡುತ್ತಾ ಬರಬೇಕು. ಗೀತಾ ಗಂಗಾ ಚ ಗಾಯತ್ರಿ ಗೋವಿಂದೇತಿ ಹೃದಯ ಸ್ಥಿತಿ ಚತುರ್ಗಕಾರ ಸಂಯುಕ್ತೆ ಪುನರ್ಜನ್ಮನ ವಿದ್ಯತೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.